ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗ್ ಅನ್ನ ಮಾಡ್ತಾ ಇಲ್ಲ, ಆದರೆ ಬಹಳ ಮುಖ್ಯವಾದಂತಹ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಏನದು ಮಾಹಿತಿ? ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರಾ. ನಿಮ್ಮಲ್ಲಿರುವಂತಹ ದೌರ್ಬಲ್ಯ ಏನು ಅಥವಾ ನಿಮ್ಮಲ್ಲಿರುವಂತಹ ಬಲಹೀನತೆ ಏನು ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನ ತಗೊಳ್ಳೋಣ. ಸೊ ಎಲ್ಲರಲ್ಲಿಯೂ ಒಂದು ಸ್ಟ್ರೆಂತ್, ಒಂದು ವೀಕ್ನೆಸ್ ಇದ್ದೇ ಇರತ್ತೆ, ಹೌದಲ್ವಾ? ನಮ್ಮಲ್ಲಿ ಎಷ್ಟು ಸ್ಟ್ರೆಂತ್ ಇರತ್ತೋ ಅಷ್ಟೇ ನಮ್ಮಲ್ಲಿ ಒಂದು ವೀಕ್ನೆಸ್ ಅನ್ನೋದು ಕೂಡ ಇರತ್ತೆ. ಆದ್ರೆ ನಾನು ಇವತ್ತು ನಿಮ್ಗೆ ವೀಕ್ನೆಸ್ಸಿನ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಹೇಗೆ ಕೊಡ್ತಾ ಇದ್ದೀನಿ ಅನ್ಕೋತೀರಾ? ಝೋಡಿಯಾಕ್ ಸೈನ್ನ ಆಧಾರದ ಮೇಲೆ ನಿಮ್ಮಲ್ಲಿರುವಂತಹ ನಿಜವಾಗ್ಲೂ ನೀವೇ ಒಮ್ಮೆ ಯೋಚನೆ ಮಾಡಿ. ನಾನು ನಿಮ್ಮಲ್ಲಿರುವಂತಹ ವೀಕ್ನೆಸ್ ಇದು ಅಂತ ಹೇಳಿದಾಗ ಇದು ನನ್ನಲ್ಲಿರುವಂತಹ ವೀಕ್ನೆಸ್ ನೀವೇ ಯೋಚನೆ ಮಾಡಿ ನೋಡಿ. ಆಮೇಲೆ ನೀವು ನನಗೆ ಕಮೆಂಟನ್ನು ಕೊಡ್ಬೋದು. ಓಕೆ, ಸೊ ಎಲ್ಲ ರಾಶಿಗಳನ್ನ ಆಧಾರವಾಗಿಟ್ಟುಕೊಂಡು ನಿಮ್ಮಲ್ಲಿರುವಂತಹ ವೀಕ್ನೆಸ್ಗಳ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಓಕೆ, ಸೊ ಇದು ಎಷ್ಟು ನಿಮಗೆ ಕಷ್ಟವನ್ನ ಕೊಡುತ್ತೆ ನಿಮ್ಮಲ್ಲಿರುವಂತಹ ವೀಕ್ನೆಸ್ ಅಂದ್ರೆ, ಹಲವಾರು ಸಂದರ್ಭಗಳಲ್ಲಿ ನೀವು ಈ ವೀಕ್ನೆಸ್ ಇಂದಾನೆ ಸಿಗಾಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಿದ್ರೆ ಅದು ಯಾವುದು ವೀಕ್ನೆಸ್ಸು ಅನ್ನೋದನ್ನ ನೋಡ್ಬೇಡ. ಎಲ್ಲ ರಾಶಿಗಳ ಆಧಾರದ ಮೇಲೆಯೂ ಕೂಡ ನಾನು ಇದನ್ನ ಹೇಳ್ತಾ ಇರೋದು. ಝೋಡಿಯಾಕ್ ಸೈನಲ್ಲಿ 12 ರಾಶಿಗಳಿದೆ. 12 ರಾಶಿಗಳಿಗೂ ಇರುವಂತಹ ವೀಕ್ನೆಸ್ ಏನು ಅನ್ನೋದನ್ನ ನೋಡ್ತಾ ಬರೋಣ. ಓಕೆ, ಝೋಡಿಯಾಕ್ ಸೈನಿನ ಮೊದಲ ರಾಶಿ ಮೇಷ ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮಲ್ಲಿರುವಂತಹ ಬಹಳ ದೊಡ್ಡದಾದಂತಹ ವೀಕ್ನೆಸ್ ಏನಂದ್ರೆ ಕೋಪ, ಅತಿಯಾದ ಕೋಪ. ನಿಮ್ಮಲ್ಲಿ ಇರುವಂತಹ ಬಹಳ ದೊಡ್ಡದಾದಂತಹ ವೀಕ್ನೆಸ್ ಅಂದ್ರೆ ಅತಿಯಾದ ಕೋಪ. ಇನ್ನೊಂದು ರಕ್ಷಣೆ ಮಾಡುವಂತಹ ಸ್ವಭಾವ. ಯಾರು ಏನು ಕಷ್ಟದಲ್ಲಿದ್ದಾರೆ, ಆ ಕಷ್ಟ ಅವರಿಗೆ ಬಂದಿದೆ, ಏನನ್ನೂ ಕೂಡ ಹಿಂದು ಮುಂದು ಯೋಚನೆ ಮಾಡದ ಹಾಗೆ ಒಬ್ಬರನ್ನ ರಕ್ಷಣೆ ಮಾಡುವಂತಹ ನಿಮ್ಮಲ್ಲಿರುವಂತಹ ಸ್ವಭಾವವೇ ನಿಮ್ಮ ವೀಕ್ನೆಸ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮ್ಮಲ್ಲಿರುವಂತಹ ವೀಕ್ನೆಸ್ ಕೋಪ ಮತ್ತು ಬೇರೆಯವರನ್ನ ರಕ್ಷಣೆ ಮಾಡಬೇಕು ಅನ್ನುವಂತಹ ಮನೋಭಾವ. ಬೇರೆಯವರನ್ನ ರಕ್ಷಣೆ ಮಾಡಬಾರ್ದಾ ಅನ್ನೋದಾದ್ರೆ ಮಾಡಬೇಕು, ಆದ್ರೆ ಸಿಚುಯೇಷನ್ಸ್ಗಳನ್ನ ಅರ್ಥ ಮಾಡ್ಕೊಂಡು ಮಾಡಬೇಕು. ಬಟ್ ನೀವು ಹಂಗ್ ಮಾಡೋದಿಲ್ಲ, ಸಿಚುಯೇಷನ್ಸ್ಗಳನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಸಿಚುಯೇಷನ್ಸ್ಗಳ ಬಗ್ಗೆ ತಿಳ್ಕೊಳ್ಳೋದು ಇಲ್ಲ, ಏಕ್ದಮ್ ರಕ್ಷಣೆಯನ್ನು ಮಾಡಕ್ ಹೋಗ್ತೀರಾ. ಅದು ನಿಮ್ಮಲ್ಲಿರುವಂತಹ ಬಹಳ ದೊಡ್ಡದಾದಂತಹ ದೌರ್ಬಲ್ಯ ಅಥವಾ weakness. Okay, go to the next. Zodiac ಸೈನ್ನ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯವರ ವೀಕ್ನೆಸ್ ಏನು ಅನ್ನೋದಾದ್ರೆ, ಯಾವುದೋ ಒಂದು ವಿಚಾರವನ್ನ ಇಟ್ಕೊಂಡು ಅಷ್ಟೊಂದು ಅಪ್ಸೆಟ್ ಆಗ್ಬಿಡ್ತೀರ ಬಹಳ ಬೇಗ. ಯಾವುದೋ ಒಂದು ವಿಚಾರ ಸಿಕ್ಕಿದ್ರೆ ಸಾಕು, ಅದಕ್ಕೆ ಅಬ್ಸೆಷನ್ಸ್ ಒಳಗಾಗ್ಬಿಡ್ಬೇಕು ಅನ್ನುವಂತಹ ಒಂದು ಮನೋಭಾವ ನಿಮ್ಮಲ್ಲಿ ಇರತ್ತಲ್ಲ, ಅದೇ ನಿಮ್ಮ ವೀಕ್ನೆಸ್.
ಮತ್ತೆ ನಾನೇನು ಮಾಡೋಕ್ಕಾಗಲ್ಲ, ನಾನು ಅಸಮರ್ಥ ಅನ್ನುವಂತಹ ಮನೋಭಾವವನ್ನ ಇಟ್ಕೋತಿರಲ್ಲ, ಅದು ನಿಮ್ಮ ವೀಕ್ನೆಸ್. ಮತ್ತೆ ಬೇರೆಯವರಿಂದ ನಿರೀಕ್ಷೆಗಳನ್ನ ಮಾಡ್ತೀರಾ, ಹೆಚ್ಚಿನ ನಿರೀಕ್ಷೆಗಳು, ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮಾಡಬೇಕು, ಅವಶ್ಯಕತೆಗಿಂತ ಹೆಚ್ಚು ಎಕ್ಸ್ಪೆಕ್ಟೇಷನ್ಸ್ಗಳು ನಿಮ್ಮಲ್ಲಿ ಇರತ್ತೆ, ಅದು ನಿಮ್ಮಲ್ಲಿರುವಂತಹ ದೌರ್ಬಲ್ಯ. Okay, go to the next zodiac ಸೈನ್ನ ಮೂರನೇ ರಾಶಿಯಾದಂತಹ ಮಿಥುನ ರಾಶಿ. ಮಿಥುನ ರಾಶಿಯವರ ಒಂದು ವೀಕ್ನೆಸ್ ಏನಪ್ಪಾ ಅಂದ್ರೆ ಆರ್ಗ್ಯುಮೆಂಟ್ಸ್ಗಳನ್ನ ಮಾಡ್ತೀರಾ, ವಾದ ಮಾಡ್ತೀರಾ. ಸೊ ಅವಶ್ಯಕತೆಯೇ ಇಲ್ಲದೆ ಇದ್ರು ಅಥವಾ ಅಲ್ಲೇನು ವಾದ ಮಾಡ್ಬೇಕಾಗಿರೋ ಅವಶ್ಯಕತೆನೇ ಇರೋದಿಲ್ಲ, ಬಟ್ ವಾದ ಮಾಡ್ತೀರಾ, ಅದು ನಿಮ್ಮಲ್ಲಿರುವಂತಹ ವೀಕ್ನೆಸ್. ಇನ್ನೊಂದೇನಪ್ಪಾ ಅಂದ್ರೆ ಎದುರಿಗಿರುವಂತಹ ವ್ಯಕ್ತಿ ಏನೋ ಒಂದನ್ನ ಮಾತಾಡ್ತಾ ಇದ್ದಾರೆ, ಅವರು ನಿಮ್ಮ ಅಭಿಪ್ರಾಯವನ್ನ ಕೇಳಿದ್ರೆ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲದ ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತೀರಾ, ಅದು ನಿಮ್ಮಲ್ಲಿರುವಂತಹ ವೀಕ್ನೆಸ್ಸು. ಯಾಕಂದ್ರೆ ಎದುರಿಗಿರುವಂತಹ ವ್ಯಕ್ತಿ ಏನೋ ಒಂದು ವಿಚಾರವನ್ನ ಮಾತಾಡ್ತಾ ಇರ್ತಾರೆ, ಆ ವಿಚಾರದ ಬಗ್ಗೆ ನಿಮ್ಮಲ್ಲಿ ಮಾಹಿತಿಯನ್ನ ತಗೊಳ್ಳೋಣ ಅಂತನೋ ಅಥವಾ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳ್ಕೋಬೇಕು ಅಂತ ಅವರು ನಿಮ್ಮನ್ನ ಮಾತಾಡ್ಸಿದ್ರೆ ಅಜಗಜಾಂತರವಾದಂತಹ ವ್ಯತ್ಯಾಸದಲ್ಲಿ ಅದೇನು ಅರ್ಥ ಆಗದೆ ಇರುವಂತಹ ರೀತಿಯಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಅಥವಾ ನಿಮ್ಮ ಒಪಿನಿಯನ್ ಅನ್ನ ಹೇಳ್ತಾ ಹೋಗ್ತೀರಾ. ಅವಾಗ ಏನಾಗತ್ತೆ ಅಂದ್ರೆ ಎದುರಿಗಿರುವಂತಹ ವ್ಯಕ್ತಿಗೆ ಇರಿಟೇಟ್ ಆಗೋದಕ್ಕೆ ಶುರು ಆಗತ್ತೆ. ಅಯ್ಯೋ ಕೇಳಿದ್ದೇ ತಪ್ಪಾಯ್ತಲ್ಲಪ್ಪ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ವರ್ತನೆಗಳಿರುತ್ತೆ, ಅದು ನಿಮ್ಮ ದೊಡ್ಡದಾದಂತಹ weakness. Okay, go to the next zodiac sign ನಾಲ್ಕನೇ ರಾಶಿ ಕರ್ಕಾಟಕ ರಾಶಿಯವರಿಗೆ ಏನಿದೆ ವೀಕ್ನೆಸ್ಸು? ವೀಕ್ನೆಸ್ ಏನು ಅಂದ್ರೆ ನಿಮ್ಗೆ ಲೇಸಿನೆಸ್, ಸೋಮಾರಿತನ. ಏನ್ ಮಾಡೋದಕ್ಕೂ ನಿಮ್ಗೆ ಸೋಮಾರಿತನ ನಿಮ್ಮಲ್ಲಿ ಜಾಸ್ತಿ ಇರತ್ತೆ. ಮತ್ತೆ ನಿಮ್ಮಲ್ಲಿ ಏಕಾಗ್ರತೆಯ ಕೊರತೆ ನಿಮ್ಮಲ್ಲಿ ತುಂಬಾ ಜಾಸ್ತಿ ಇರತ್ತೆ. ಕಾನ್ಸಂಟ್ರೇಷನ್ ಆಗಿ ನೀವು ಯಾವುದೇ ಕೆಲಸಗಳನ್ನ ಮಾಡ್ತಾ ಇರೋದಿಲ್ಲ. ಸೊ ಇನ್ನೊಂದು ಲೇಜಿ ಆಗಿರ್ತೀರಾ, ಚುರುಕುತನ ಅನ್ನೋದು ನಿಮ್ಮಲ್ಲಿ ಬಹಳಷ್ಟು ಕಡಿಮೆ, ಅಷ್ಟೊಂದು ಚುರುಕಾಗಿ ನೀವು ಇರೋದಿಲ್ಲ, ಅದು ನಿಮ್ಮ ವೀಕ್ನೆಸ್ಸು. ಓಕೆ, ಝೋಡಿಯಾಕ್ ಸೈನ್ನ ಐದನೇ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯವರ ಒಂದು ವೀಕ್ನೆಸ್ ಏನಪ್ಪಾ ಅಂದ್ರೆ ನಂಬಿಕೆಯ ಸಮಸ್ಯೆಗಳು ನಿಮ್ಮನ್ನ ತುಂಬಾ ಕಾಡ್ತಾ ಇರತ್ತೆ. ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು, ಹೇಗಪ್ಪ ಏನಪ್ಪ ಅನ್ನುವಂಥದ್ದು. ಸೊ ನಿಮ್ಮನ್ನ ನಂಬೋದು ಕಷ್ಟ ಅನ್ನುವಂತಹ ರೀತಿಯಲ್ಲಿ ಬೇರೆಯವ್ರಿಗೆ ಅನ್ಸುತ್ತೆ. ನಿಮ್ಮನ್ನ ನಂಬೋದು ಹೇಗೆ ಅನ್ನುವಂಥ ರೀತಿಯಲ್ಲಿ ನೀವು ನಡವಳಿಕೆಗಳನ್ನ ಮಾಡ್ತೀರಾ. ಯಾಕಂದ್ರೆ ನೀವು ಕೂಡ ಬೇರೆ ಯಾರನ್ನೂ ಕೂಡ ನಂಬೋದಿಲ್ಲ. ನಂಬಿಕೆಯ ಕೊರತೆ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಯಾರನ್ನ ಕೂಡ ಒಬ್ರನ್ನ ನಂಬಿ ನೀವು ಇದೊಂದು ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದೇ ಇರೋದಿಲ್ಲ. ಸೊ ನಂಬಿಕೆಯ ಕೊರತೆ ಅನ್ನೋದು ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಇನ್ನೊಂದು, ಬಹಳ ಬೇಗ ಡಿಪ್ರೆಷನ್ಗಳಿಗೆ ಒಳಗಾಗ್ತೀರಾ ಅಥವಾ ಖಿನ್ನತೆಗಳಿಗೆ ಒಳಗಾಗ್ತೀರಾ. ನಿಮ್ಮಲ್ಲಿ ಖಿನ್ನತೆ ಅನ್ನೋದು ಸ್ವಲ್ಪ ಜಾಸ್ತಿ ಇರತ್ತೆ ಅನ್ನುವಂಥದ್ದು. ಝೋಡಿಯಾಕ್ ಸೈನಿನ ಆರನೇ ರಾಶಿ ಕನ್ಯಾ ರಾಶಿಯವರ ವೀಕ್ನೆಸ್ ಏನು ಅನ್ನೋದಾದ್ರೆ ಒಂಟಿಯಾಗಿರ್ತೀರ. ನಿಮ್ಮ ಬಹಳ ದೊಡ್ಡ ವೀಕ್ನೆಸ್ ಅಂದ್ರೆ ಯಾರ ಜೊತೆಯೂ ಸೇರೋದೇ ಇಲ್ಲ, ನೀವು ಒಂಟಿಯಾಗಿರ್ತೀರ. ಯಾವಾಗ್ಲೂ ಒಂಟಿಯಾಗಿರೋ ಪ್ರಯತ್ನವನ್ನ ಮಾಡ್ತಿರ್ತೀರ. ಸೊ ಅದು ನಿಮ್ಮಲ್ಲಿರುವಂತಹ ಬಹಳ ದೊಡ್ಡದಾದಂತಹ ವೀಕ್ನೆಸ್ಸು. ಎಲ್ಲರ ಜೊತೆ ಇದ್ರೂ ಕೂಡ ನೀವು ಮಿಂಗಲ್ಲೇ ಆಗೋದಿಲ್ಲ. ಎಲ್ಲರ ಜೊತೆ ಇದ್ರೂ ಕೂಡ ಇಲ್ಲದ ಹಾಗೆ ವರ್ತಿಸ್ತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, ಎಲ್ಲರೂ ಕೂಡ ಮನೆಯವರೆಲ್ಲ ಮಾತಾಡ್ತಾ ಇರುವಾಗ ನೀವು ಅಲ್ಲಿ ಇದ್ರೂ ಕೂಡ ಅಲ್ಲಿ ಇಲ್ಲದ ರೀತಿಯಲ್ಲಿ ವರ್ತಿಸ್ತಿರ್ತೀರಾ ಅನ್ನೋದಾದ್ರೆ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ ನೋಡಿ. ಕನ್ಯಾ ರಾಶಿಯವರಿಗೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಮಾತಾಡ್ತಿರ್ತಾರೆ ಅಂತ ಇಟ್ಕೊಳ್ಳಿ. ಸೊ ಫ್ಯಾಮಿಲಿಯ ಮಧ್ಯದಲ್ಲಿ ಕೂತ್ಕೋಬೇಕಲ್ಲ ಅಂತ ಕೂತ್ಕೊಂಡಿರ್ತಾರೆ ಹೊರತು ಅವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಾಗ್ಲಿ, ಮಾತುಗಳನ್ನ ಆಡೋದಾಗ್ಲಿ, ಅಥವಾ ಕೆಲವು ವಿಚಾರಗಳಿಗೆ ನಗೋದಾಗ್ಲಿ, ಅಥವಾ ಕೆಲವೊಂದು ಅಭಿಪ್ರಾಯಗಳನ್ನ ಹೇಳೋದಾಗ್ಲಿ ಇದೇನನ್ನೂ ಮಾಡ್ತಾ ಇರಲ್ಲ. ಅವ್ರ ಪಾಡ್ಗೆ ಅವ್ರು ಮಂಕ ಕವ್ದಂಗೆ ಇರುವಂಥದ್ದು, ಅಥವಾ ಇದು ಯಾಕೆ ಬೇಕಪ್ಪ ನನಗೆ ಅನ್ನುವಂತಹ ರೀತಿಯಲ್ಲಿ ಒಂಟಿಯಾಗಿ ಕೂತ್ಕೊಳ್ಳೋದು, ಅಥವಾ ಫೋನ್ ನೋಡ್ಕೊಂಡು ಕೂತ್ಕೊಳ್ಳೋದು, ಈ ಅಭ್ಯಾಸಗಳನ್ನ ಮಾಡ್ಕೊಂಡಿರ್ತಾರೆ. ಅಥವಾ ಎಲ್ಲರೂ ಇದ್ದಂತಹ ಪ್ಲೇಸಿನಲ್ಲಿ ನಾನು ಇರೋದೇ ಬೇಡ ಅಂತ ಎದ್ದು ಹೋಗುವಂತಹ ಒಂದು ವೀಕ್ನೆಸ್, ಒಂಟಿಯಾಗಿ ಇರುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ ಕನ್ಯಾ ರಾಶಿಯವರು. ಮತ್ತೆ ಅವರಲ್ಲಿರುವಂತಹ ಬಹಳ ದೊಡ್ಡದಾದಂತಹ ಇನ್ನೊಂದು ವೀಕ್ನೆಸ್ ಏನಂದ್ರೆ ನಿರಾಕರಣೆಯ ಭಯ ಅನ್ನೋದು ಯಾವಾಗ್ಲೂ ಕಾಡ್ತಾ ಇರುತ್ತೆ ಅವರಿಗೆ. ಯಾರನ್ನಾದ್ರೂ ಏನಾದ್ರೂ ಕೇಳ್ಬೇಕು ಅಂದ್ರೆ ಅಯ್ಯೋ ಅವ್ರು ಕೊಡ್ಲಿಲ್ಲ ಅಂದ್ರೆ, ಅಥವಾ ಅವ್ರು ಒಪ್ಕೊಳ್ಳಿಲ್ಲ ಅಂದ್ರೆ, ಅಯ್ಯೋ ಅವರು ನನ್ಗೇನಾದ್ರು ಅಂದ್ಬಿಟ್ರೆ, ಈ ತರಹ ಒಂದು ರಿಜೆಕ್ಷನ್ಸಿನ ಭಯದಲ್ಲಿ ನೀವು ಯಾವಾಗ್ಲೂ ಇರ್ತೀರಾ ಕನ್ಯಾ ರಾಶಿಯವರು. ಮತ್ತೆ ನಿಮ್ಮಲ್ಲಿ ಆತಂಕ ಅನ್ನೋದು ಜಾಸ್ತಿ ಇರತ್ತೆ, ಭಯ ಪಡ್ತಾ ಇರ್ತೀರಾ. ಯಾವುದೋ ಒಂದು ವಿಚಾರಗಳಲ್ಲಿ ಆತಂಕವನ್ನ ಪಡುವಂತಹ ವೀಕ್ನೆಸ್ ನಿಮ್ಮಲ್ಲಿ ಜಾಸ್ತಿ ಇರತ್ತೆ. ಝೋಡಿಯಾಕ್ ಸೈನ್ನ ಏಳನೇ ರಾಶಿಯಾದಂತಹ ತುಲಾ ರಾಶಿಯವರ ವೀಕ್ನೆಸ್ ಏನು ಅನ್ನೋದಾದ್ರೆ ಇನ್ನೊಬ್ಬರನ್ನ ಅನುಕರಣೆ ಮಾಡುವಂತಹದ್ದು. ಓನಾಗೇನು ಮಾಡೋದೇ ಇಲ್ಲ, ಇನ್ನೊಬ್ರು ಯಾರಾದ್ರೂ ಹೇಳ್ಕೊಡ್ತಾ ಇರ್ಬೇಕು, ಅದನ್ನ ಅನುಸರಿಸ್ತಾ ಹೋಗ್ತಾ ಇರ್ತೀರ. ಸೊ ಇಂಡಿಪೆಂಡೆಂಟ್ ಆಗಿ ನೀವು ಕೆಲಸಗಳನ್ನ ಮಾಡೋದು ತುಂಬಾ ಕಡಿಮೆ. ನಾನೊಬ್ಳೇ ಇರ್ತೀನಪ್ಪ, ನಾನೊಬ್ಳೇ ಮಾಡ್ತೀನಪ್ಪ ಅನ್ನೋದಿಲ್ಲ. ಯಾವುದೋ ಒಂದು ಕೆಲಸವನ್ನ ಮಾಡಿದಾಗ ಮಾಡ್ಬೇಕು ಅಂದ್ರೆ ಇನ್ನೊಬ್ಬರ ಸಹಾಯ ನಿಮ್ಗೆ ಬರ್ಬೇಕು, ಅಥವಾ ಇನ್ನೊಬ್ರು ಯಾರೋ ಮಾಡಿರೋದನ್ನ ನೋಡಿ ನಾನು ಮಾಡ್ಬೇಕು ಅನ್ನುವಂತಹ ಒಂದು ವೀಕ್ನೆಸ್ ನಿಮ್ಮಲ್ಲಿ ಬಹಳ ದೊಡ್ಡದಾಗಿ ಇರತ್ತೆ.
ಇನ್ನೊಂದು ನಿಮ್ಮಲ್ಲಿರುವಂತಹದ್ದು ಹಠಮಾರಿತನ ಅನ್ನೋದು ಜಾಸ್ತಿ. ಹಠ ಮಾಡುವಂತಹ ಸ್ವಭಾವ ತುಲಾ ರಾಶಿಯವರಿಗೆ ಜಾಸ್ತಿ ಇರುತ್ತೆ. ಅದು ನಿಮ್ಮ ದೌರ್ಬಲ್ಯ ಅಥವಾ ವೀಕ್ನೆಸ್ಸು. ಮತ್ತೆ ನಿಮ್ಮಲ್ಲಿ ಕೋಪ ಅನ್ನೋದು ಜಾಸ್ತಿ ಇರತ್ತೆ. ತುಲಾ ರಾಶಿಯಲ್ಲಿ ಕೆಲವೊಬ್ರು ಮುಖಭಾವಗಳಲ್ಲಿ ನೋಡಿದಾಗ ಅವರಿಗೆ ಕೋಪ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಇದ್ರೂ ಕೂಡ ಅವರಿಗೆ ಅತಿಯಾದ ಕೋಪ ಅವರಿಗೆ ಬರ್ತಾ ಇರತ್ತೆ. ಸೊ ಇದು ಅವರಲ್ಲಿರುವಂತಹ ದೌರ್ಬಲ್ಯ. ಓಕೆ, ಝೋಡಿಯಾಕ್ ಸೈನ್ನ 8ನೇ ರಾಶಿ ವೃಶ್ಚಿಕ ರಾಶಿಯ ಬಗ್ಗೆ ಹೇಳೋದಾದ್ರೆ ಭಯ, ಒಂದಲ್ಲ ಒಂದು ಭಯದಲ್ಲಿ ನೀವು ಬಳಲ್ತಾನೆ ಇರ್ತೀರ. ಅವಶ್ಯಕತೆ ಇರ್ಲಿ ಅವಶ್ಯಕತೆ ಇಲ್ಲದೆ ಇರ್ಲಿ, ಯಾವುದೋ ಒಂದು ವಿಚಾರವನ್ನ ಯೋಚನೆ ಮಾಡ್ತಾ ಇರೋದು, ಅದಕ್ಕೋಸ್ಕರ ಭಯ ಪಡ್ತಾ ಇರೋದು. ಒಂದು ಭಯ ಅನ್ನೋದು ನಿಮ್ಮಲ್ಲಿ ಯಾವಾಗ್ಲೂ ಕೂಡ ಆವರಿಸಿರತ್ತೆ. ಸೊ ಭಯ ಅನ್ನೋದೇ ನಿಮ್ಮ ವೀಕ್ನೆಸ್. ಇನ್ನೊಂದೇನಪ್ಪಾ ಅಂದ್ರೆ ನಿಮ್ಮಲ್ಲಿ ತ್ಯಾಗ ಮಾಡುವಂತಹ ಗುಣ. ಕೆಲವೊಬ್ರು ಹೇಳ್ತಾರೆ ವೃಶ್ಚಿಕ ರಾಶಿಯವರಿಗೆ ತ್ಯಾಗ ಮಾಡುವಂತಹ ಗುಣವೇ ಇಲ್ಲ ಅನ್ನುವಂತಹದ್ದನ್ನ ಕೆಲವೊಬ್ರು ಹೇಳ್ತಾರೆ. ಆದ್ರೆ ಅಲ್ಲೇ ನಾನು ಹೇಳ್ತಾ ಇರೋದು ಲೋಕಾರೂಢಿಯಾಗಿ ಮಾತಾಡುವಂತಹ ಮಾತು. ಆದ್ರೆ ವೃಶ್ಚಿಕ ರಾಶಿಯವರು ಕೆಲವೊಂದು ವಿಚಾರಗಳನ್ನ ಏ ಹೋಗ್ಲಿ ಬಿಡು, ಏನೋ ಅನ್ಕೋತಾರ ಅನ್ಕೊಳ್ಳಿ ಬಿಡು, ದೇವ್ರು ನೋಡ್ಕೊಳ್ತಾನೆ ಬಿಡು, ಈ ತರಹದ ಕೆಲವು ರೀತಿಯಲ್ಲಿ ಮಾತಾಡಿ ಬಿಟ್ಟು ಬಿಡ್ತಾರೆ ಅವ್ರನ್ನ. ಸೊ ಇಂತಹ ಕೆಲವು ತ್ಯಾಗಗಳನ್ನ ಮಾಡ್ತಾರೆ. ಅವರ ಬಗ್ಗೆನೇ ಅವ್ರು ಮಾತಾಡ್ತಾ ಇದ್ರು ಕೂಡ ಅವ್ರ ಹತ್ರ ಹೋಗಿ ಕ್ಲಾರಿಟಿನೂ ತಗೊಳಲ್ಲ, ಯಾಕೆ ಹಿಂಗಂದೆ ಅಂತ ಕೇಳೋದು ಇಲ್ಲ. ಸೊ ಅದರ ವಿಚಾರಗಳನ್ನ ಬಿಟ್ಟು ಬಿಡ್ತಾರೆ. ಸುಮ್ನೆ ಅವರೇ ಆಲೋಚನೆಯನ್ನ ಮಾಡ್ತಾ ಇದ್ರು ಕೂಡ ಯಾವುದೇ ರೀತಿಯಲ್ಲಿಯೂ ಅದನ್ನ ಮುಂದುವರಿಸ್ಕೊಂಡು ಹೋಗುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡಿರಲ್ಲ, ಬಿಟ್ಬಿಡ್ತಾರೆ. ಧನುಸ್ ರಾಶಿಯವರ ಬಗ್ಗೆ ಹೇಳೋದಾದ್ರೆ ನಂಬಿಕೆಯ ಕೊರತೆ ನಿಮ್ಮಲ್ಲಿ ತುಂಬಾ ಜಾಸ್ತಿ ಇರತ್ತೆ. ಯಾರನ್ನ ಕೂಡ ನಾನು ನಂಬೋದಿಲ್ಲ. ಮತ್ತೆ ಮುಜುಗರ ಅನ್ನೋದು ನಿಮ್ಮಲ್ಲಿ ಜಾಸ್ತಿ ಇರತ್ತೆ. ಮುಜುಗರ ಮಾಡ್ಕೋತೀರಿ ಎಲ್ಲ ವಿಚಾರಗಳಿಗೂ. ನನಗೆ ಮುಜುಗರ ಆಗುತ್ತಪ್ಪ, ನನಗೆ ಮುಜುಗರ ಆಗುತ್ತಪ್ಪ, ನನಗೆ ಮುಜುಗರ ಆಗುತ್ತಪ್ಪ ಅನ್ನುವಂತಹ ಕೆಲವು ಮಾತುಗಳನ್ನು ನೀವು ಆಡ್ತಿರ್ತೀರ. ಮತ್ತೆ ಯಾರನ್ನ ಕೂಡ ನೀವು ನಂಬೋದಿಲ್ಲ. ಅದು ನಿಮ್ಮಲ್ಲಿ ಬಹಳ ದೊಡ್ಡದಾದಂತಹ ವೀಕ್ನೆಸ್ಸು ಧನುಸ್ ರಾಶಿಯವರಿಗೆ. ಮಕರ ರಾಶಿಯವರಿಗೆ ಅಯ್ಯೋ ಇದನ್ನ ತ್ಯಾಗ ಮಾಡ್ಬೇಕಾ, ತ್ಯಾಗದ ಭಯ ನಿಮ್ಮಲ್ಲಿ ಕಾಡ್ತಾ ಇರತ್ತೆ. ಅದು ನಿಮ್ಮ ವೀಕ್ನೆಸ್. ಯಾರಿಗಾದ್ರೂ ಏನಾದ್ರು ಕೊಡ್ಬೇಕಂದ್ರೆ ಅಯ್ಯೋ ಇದು ಕೊಡ್ಬೇಕಾ, ಅಯ್ಯೋ ದೇವಾ ಅಪ್ಪ ಭಯನೇ ಹೋಗುತ್ತಪ್ಪ ಇದನ್ನೆಲ್ಲ ಕೊಡ್ಬೇಕು ಅಂದ್ರೆ, ಈ ತರಹದ ಒಂದು ತ್ಯಾಗ ಮಾಡುವಂತಹ ವಿಚಾರಕ್ಕೆ ನೀವು ಭಯ ಪಡ್ತಾ ಇರ್ತೀರಾ. ಇನ್ನೊಂದು ನಿಮ್ಮಲ್ಲಿ ಆತಂಕಗಳು ಜಾಸ್ತಿ ಇರತ್ತೆ. ಇನ್ನೊಂದು ಮಕರ ರಾಶಿಯವರು ಮಾಡುವಂತಹ ಒಂದು ಗುಣ ಏನಂದ್ರೆ ಎಲ್ಲವನ್ನ ಎಡವಟ್ ಮಾಡ್ಬಿಡ್ತಾರೆ. ಕೆಲವೊಂದು ವಿಚಾರಗಳು ಹೀಗೇ ಹೋಗ್ಬೇಕು, ಹೀಗೆ ಆಗ್ಬೇಕು ಅಂತಿದ್ರೆ ಅದನ್ನ ಉಲ್ಟನೇ ಮಾಡೋದು ಇವರು. ಸೊ ಅಂತಹ ವಿಚಾರಗಳಿಗೆ ಸಂಬಂಧಿಸಿದಂತೆ ಒಂದು ಏರುಪೇರುಗಳನ್ನ ಮಾಡುವಂತಹ ಒಂದು ಗುಣ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಸೊ ಇದನ್ನ ಹೀಗೆ ಮಾಡ್ಬೇಕು ಅಂತ ಯಾರಾದ್ರೂ ಹೇಳಿದ್ರೆ ಅದನ್ನ ಎಡವಟ್ಟೆ ನೀವು ಮಾಡ್ಬರೋದು. ಸೊ ಅಂತಹದ್ದು ನಿಮ್ಮಲ್ಲಿರುವಂತಹ ವೀಕ್ನೆಸ್. ಇನ್ನು ಕುಂಭ ರಾಶಿಯವರಿಗೆ ಸಂಬಂಧಪಟ್ಟಂತೆ ಇರುವಂತಹ ವೀಕ್ನೆಸ್ ಅಂದ್ರೆ, ಕುಂಭ ರಾಶಿಯವರಿಗೆ ನಾನು, ನನ್ನದು, ನನ್ನಿಂದ ಅನ್ನುವಂತಹ ಅಹಂಭಾವ ಜಾಸ್ತಿ ಇರತ್ತೆ. ಈಗೋಯಿಸಮ್ ಅಂತ ಕರೀತಾರೆ ಅದನ್ನ. ಸೊ ನಾನು, ನನ್ನಿಂದ, ನನ್ನಿಂದನೇ ಅನ್ನುವಂತಹ ಒಂದು ಅಹಂಭಾವ ಅನ್ನೋದು ಜಾಸ್ತಿ ಇರತ್ತೆ. ಕೋಪನೂ ಜಾಸ್ತಿ ಇರತ್ತೆ. ಮತ್ತೆ ನಿಮ್ಮಲ್ಲಿ ನಾನೇ ಮೇಲು ಅನ್ನುವಂತಹ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಇದನ್ನ. ಓಕೆ, ನನ್ನಿಂದನೇ, ನಾನೇ ಮೇಲು, ಅವ್ರಿಗಿಂತ ನಾನೇನು ಕಡಿಮೆ ಇಲ್ಲ ಅನ್ನುವಂತಹ ಕೆಲವು ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಬಹಳ ದೊಡ್ಡ ವೀಕ್ನೆಸ್ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಇನ್ನೊಂದು ಝೋಡಿಯಾಕ್ ಸೈನಿನ ಕೊನೆಯ ರಾಶಿ ಮೀನ ರಾಶಿಯವರ ವೀಕ್ನೆಸ್ ಏನು ಅನ್ನೋದಾದ್ರೆ, ಬಹಳ ಬೇಗ ಯಾವುದೇ ವಿಚಾರವನ್ನ ತಿಳ್ಕೊಳ್ಳದೆ ಒಬ್ಬರನ್ನ ಪ್ರೀತಿ ಮಾಡುವಂತಹ ಗುಣ ನಿಮ್ಮಲ್ಲಿರೋದು, ಇದು ನಿಮ್ಮ ವೀಕ್ನೆಸ್. ಮತ್ತೆ ಇನ್ನೊಂದು, ದಯೆ ತೋರಿಸ್ತೀರಾ, ಬೇಕಾಗಿಲ್ಲ ಅದಕ್ಕೆ ಅಷ್ಟೊಂದು ಕರುಣೆ ತೋರ್ಸೋದಾಗ್ಲಿ, ದಯೆ ತೋರ್ಸೋದಾಗ್ಲಿ, ತ್ಯಾಗ ಮಾಡೋದಾಗ್ಲಿ, ಇದು ಯಾವುದು ಬೇಕಾಗಿರೋದಿಲ್ಲ. ಆದ್ರೂ ಕೂಡ ಬಹಳಷ್ಟು ಕರುಣೆಯನ್ನ ತೋರಿಸುವಂಥದ್ದು, ದಯೆಯನ್ನ ತೋರಿಸುವಂತಹ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಅದು ನಿಮ್ಮ ವೀಕ್ನೆಸ್. ಓಕೆ, ಸೊ ನೀವು ಯಾರಿಗಾದ್ರೂ ಸಹಾಯವನ್ನ ಮಾಡ್ಬೇಕು ಅಂದ್ರೆ ಮಾಡ್ಬಿಡ್ತೀರಾ. ಸೊ ಅದರಿಂದ ನನಗೇನಾದ್ರೂ ಕಷ್ಟ ಇದೆಯಾ ಅದನ್ನ ಯೋಚನೆ ಮಾಡೋದಿಲ್ಲ, ನೀವು ಮಾಡ್ಬಿಡ್ತೀರಾ ಅಷ್ಟೇ. ಅಥವಾ ಯಾರಿಗಾದ್ರೂ ಒಂದ್ ಸ್ವಲ್ಪ ದುಡ್ಡನ್ನ ಕೊಟ್ಬಿಟ್ರೆ ಅದನ್ನ ಕೇಳುವಂತಹ ಮನಸ್ಥಿತಿಯನ್ನೇ ಬೆಳೆಸ್ಕೊಳ್ಳಲ್ಲ. ಯಾಕೆ ಅಂತೀರಾ, ಅಯ್ಯೋ ಏನ್ ಕಷ್ಟದಲ್ಲಿದ್ದಾರೋ ಏನ್ ಕಷ್ಟದಲ್ಲಿದ್ದಾರೋ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಅಥವಾ ಯಾರಾದ್ರೂ ಏನಾದ್ರೂ ನಿಮ್ಗೆ ಅಂದಿದ್ರೆ ಅಥವಾ ಯಾರಾದ್ರೂ ಏನಾದ್ರೂ ನಿಮ್ಗೆ ತೊಂದರೆ ಕೊಟ್ಟಿದ್ರೆ ಅವರಿಗೆ ಕರುಣೆ ತೋರಿಸಿ ಬಿಟ್ಬಿಡ್ತೀರಾ. ಇಂತಹ ಕೆಲವು ವೀಕ್ನೆಸ್ಗಳು ಮೀನರಾಶಿಯವರಿಗೆ ಇರತ್ತೆ. ಸೊ ಈ ಮೇಲೆ ತಿಳಿಸಿರುವಂತಹ 12 ರಾಶಿಗಳಿಗೂ ಕೂಡ ಈ ತರಹದ ವೀಕ್ನೆಸ್ಗಳು ಅಥವಾ ದೌರ್ಬಲ್ಯತೆಗಳು ಇದೆ. ನೀವು ಯಾವ ರಾಶಿಗೆ ಸಂಬಂಧಪಟ್ಟಿರ್ತೀರಾ, ನಿಮ್ಮಲ್ಲಿರುವಂತಹ ದೌರ್ಬಲ್ಯ ನಾನು ಹೇಳಿರೋ ತರಹನೇ ಇದೆಯಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ತಿಳಿಸಿ. ಈ ತರಹದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ ಬಾಯ್.